ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. asha technical link ಕನ್ನಡಕ್ಕೆ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ, ಓಕೆನಾ? ಇವತ್ತು ಯಾವುದು ಟಾಪಿಕ್ ಏನಪ್ಪ ಅಂತಂದರೆ, ಇವತ್ತು ಮತ್ತೆ ಭರ್ಜರಿ ಗುಡ್ ನ್ಯೂಸು ನಿಮ್ಮೊಂದಿಗೆ ನಾನು ತೊಗೊಂಡು ಬಂದಿದ್ದೇನೆ. ಎಸ್, ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ನಿಮ್ಮೊಂದಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೂ ಅಂದ್ಕೊಳ್ಳಿ, ಅಥವಾ ಒಂದು ಡಿಸ್ಕಷನ್ ಅಂತಲೂ ಅಂದ್ಕೊಳ್ಳಿ, ಅಥವಾ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಆದರೂ ಅಂದ್ಕೊಳ್ಳಿ. ಬಟ್ ಇದು ಒಂದು ಇಂಪಾರ್ಟೆಂಟ್ ಮಾಹಿತಿನೇ ಆಗಿರುತ್ತೆ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಾನೇನು ಮಾಡ್ತೀನಿ ಅಂತಂದರೆ, ನಂದು ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ಡೇ ಬೈ ಡೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ thank you thank you thank you so much, ಓಕೆನಾ? ಇಷ್ಟು ನಾನು ಝೀರೋಯಿಂದ ಇಲ್ಲಿವರೆಗೂ ಬರೋಕ್ಕೆ ಒಂದು ತುಂಬಾ ಕಷ್ಟಪಟ್ಟಿದ್ದೀನಿ, ನಿಜ ಹೇಳಬೇಕು ಅಂತಂದರೆ, ಓಕೆನಾ? ವಿತೌಟ್ ಯಾರಿಗೂ ಹೇಳ್ದೆ ನಾನು ಈ ಚಾನಲ್ನ ಸ್ಟಾರ್ಟ್ ಮಾಡಿದ್ದೆ. ಸೊ ಇಲ್ಲಿವರೆಗೂ ನಾನು ಇನ್ನೂವರೆಗೂ ಯಾರಿಗೂ ನಂದು ಈ ಥರ ನಂದು ಚಾನಲ್ ಇದೆ, ಪ್ಲೀಸ್ ನೋಡಿ ಅಂತ ನಾನು ಇನ್ನೂವರೆಗೂ ಯಾರಿಗೂ ಹೇಳಿಲ್ಲ. ವಿಡಿಯೋ ಮುಖಾಂತರನೇ ಹೇಳಿದ್ದು ವಿನಃ ಈ ಥರ ನಮ್ಮ ರಿಲೇಷನಲ್ಲಿ ಆ ಥರ ನಾನು ವೀಡಿಯೋ ಮಾಡ್ತೀನಿ, ಪ್ಲೀಸ್ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಇನ್ನೂವರೆಗೂ ಯಾರಿಗೂ ಹೇಳಿಲ್ಲ. ಸೊ ಝೀರೋಯಿಂದ ಇಲ್ಲಿವರೆಗೂ ಬರಬೇಕು ಅಂತಂದರೆ ಒಂದು ನಿಜ ತುಂಬ ಕಷ್ಟಪಟ್ಟಿದ್ದೀನಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ ಅಂತ ಪದೇ ಪದೇ ಹೇಳ್ತಾ ಇರ್ತೀನಿ. ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ, ಓಕೆನಾ? ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. ಸೊ ಹಾಗಾಗಿ ಯಾವುದೇ ಗೃಹಲಕ್ಷ್ಮಿ ಅಪ್ಡೇಟ್ ಆಗಲಿ ಮತ್ತು ಯಾವುದೇ ಅಪ್ಡೇಟ್ ಇದ್ರೂ ನಿಮಗೆ ತಿಳಿಸ್ತಾ ಇರ್ತೀನಿ. ಇನ್ನು ಮತ್ತೆ ಒಂದು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ನಿಮಗೆ ಟ್ವೆಂಟಿ ಟ್ವೆಂಟಿ ತ್ರೀ ಯಾರ್ಯಾರು ರೇಷನ್ ಕಾರ್ಡು ಅಪ್ಲೈ ಮಾಡಿದ್ರಿ ಅಂದರೆ, ಯಾರ್ಯಾರು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿದ್ರಿ ಅವ್ರಿಗೆಲ್ಲ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಇವಾಗ ರೇಷನ್ನು ಕಾರ್ಡ್ ಇಶ್ಯೂ ಮಾಡ್ತಾ ಇದ್ದಾರೆ. ಅಂದರೆ ಫುಡ್ ಆಫೀಸಿಂದ, ಅಂದರೆ ಆಹಾರ ಇಲಾಖೆಯಿಂದನೇ ನಿಮಗೆ ಕಾರ್ಡನ್ನ ಇಶ್ಯೂ ಮಾಡ್ತಾ ಇದ್ದಾರೆ. ಅಂತಂದರೆ ಇಪ್ಪತ್ತು ಇಪ್ಪತ್ತ್ಮೂರು ಯಾರು ಅಪ್ಲೈ ಮಾಡಿದ್ರಿ, ಇದು ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಗೃಹಲಕ್ಷ್ಮಿಯರಿಗೆ ಹೇಳಬೇಕು ಅಂತಂದರೆ. ಇಪ್ಪತ್ತು ಇಪ್ಪತ್ತ್ಮೂರರಲ್ಲಿ ಯಾರು ಅಂದರೆ ಹೋದ ವರ್ಷ ಯಾರ್ಯಾರು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿದ್ರಿ ಅವರಿಗೆ ಎಕ್ನಾಲೆಜ್ಮೆಂಟ್ ಯಾರು ಇಟ್ಕೊಂಡಿದ್ದೀರಾ ಅವರು ಏನು ಮಾಡಬೇಕು ಅಂತಂದರೆ, ಇವಾಗ ನೀವು ನಿಮ್ಮ ನಿಮ್ಮ ಏರಿಯಾಗೆ ಸಂಬಂಧಪಟ್ಟ ಆಹಾರ ಇಲಾಖೆ ಏನಿರುತ್ತೆ, ಇವಾಗ ವೆಸ್ಟ್ ಝೋನ್ ಇರೋದು ಭಾಷನ್ ಸರ್ಕಲಲ್ಲಿದೆ, ಯಲಹಂಕದಲ್ಲೊಂದಿದೆ, ಆ ಥರ ನೀವು ಫುಡ್ ಆಫೀಸ್ಗೆ ಡೈರೆಕ್ಟ್ ವಿಸಿಟ್ ಕೊಡಿ. ಅಲ್ಲಿ ಹೋಗಿ ನಿಮಗೆ ಕಾರ್ಡ್ ಇಶ್ಯೂ ಮಾಡ್ತಾ ಇದ್ದಾರೆ. ಇದಕ್ಕೆ ಬೇಕಾಗುವ ಡಾಕ್ಯುಮೆಂಟ್ಸ್ಗಳು ಏನೇನು ಅಂತಂದರೆ, ಆಧಾರ್ ಕಾರ್ಡು ಮತ್ತು ಎಕ್ನಾಲೆಜ್ಮೆಂಟ್, ನೀವೇನು ಅಪ್ಲೈ ಮಾಡಿದ್ದೀರಲ್ವ ಅದು ಎಕ್ನಾಲೆಜ್ಮೆಂಟು, ಮತ್ತು ಸಾರಿ ಆಧಾರ್ ಕಾರ್ಡು ಎಕ್ನಾಲೇಜ್ಮೆಂಟು, ಮತ್ತು ಎಷ್ಟು ಜನ ಇದ್ದೀರಾ ಆಧಾರ್ ಕಾರ್ಡ್ ಅಂದರೆ ಎಕ್ನಾಲೇಜ್ಮೆಂಟಲ್ಲಿ ಎಷ್ಟು ಜನ ಇದ್ದೀರಾ ಅವರದೆಲ್ಲ ಆಧಾರ್ ಕಾರ್ಡ್ ಬೇಕು. ಮತ್ತು ಏನಪ್ಪ ಅಂತಂದರೆ ನಿಮ್ಮದು income certificate must and should, ಯಾರ್ದಾದ್ರೂ ಒಬ್ರದ್ದು income certificate ಒಂದು ಇಪ್ಪತ್ತು ಒಳಗಡೆ ಇರೋದು ತೊಗೊಂಡೋಗಿ, ಒಂದು ಇಪ್ಪತ್ತು ಮೇಲೆ ಇದ್ದರೆ ಅದು ಎ ಪಿ ಎಲ್ ಮಾಡಿಬಿಡ್ತಾರೆ ಅವರು. ಸೊ ಇದು ಒಂದು ಗಮನದಲ್ಲಿಟ್ಕೋಬೇಕು, ಈ ಗಮನದಲ್ಲಿಟ್ಕೊಳ್ಳೋ ವಿಷಯ ಇದು, ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಒಂದು ಲಕ್ಷ ಇಪ್ಪತ್ತು ಸಾವಿರ ಒಳಗಡೆ ಇರೋದು ಇನ್ಕಮ್ ಸರ್ಟಿಫಿಕೇಟ್ ತೊಗೊಂಡೋಗ್ಬೇಕು ನೀವು. ಮತ್ತು ಅಗ್ರಿಮೆಂಟು, ಅಗ್ರಿಮೆಂಟ್ ಹೆಂಗಿರಬೇಕು ಅಂದರೆ ನೀವು ಇವಾಗ ಲೀಸ್ಗಿರ್ತೀರಾ, ಫಾರ್ ಎಕ್ಸಾಂಪಲ್ ಒಂದು ಎಂಟು ಹತ್ತು ಲಕ್ಷ ಲೀಸ್ಗಿರ್ತೀರಾ, ಬಟ್ ಅದು ಖಂಡಿತ ನಿಮಗೆ ಅದು ಆಗಲ್ಲ. ಯಾಕೆ ಗೊತ್ತಾ? ಎಂಟು ಹತ್ತು ಲಕ್ಷ ಲೀಸ್ಗಿದ್ರೆ ಅಥವಾ ಒಂದು ಆರು ಲಕ್ಷ ಲೀಸ್ಗಿದ್ರೆ ಇವರು ಚೆನ್ನಾಗಿರೋರು, ಇವ್ರಿಗೆ ಏನಕ್ಕೆ B P L card A P L ಮಾಡಿಬಿಡೋಣ ಅಂತ ಅವರು ಡೈರೆಕ್ಟ್ ಏನು ಮಾಡಿಬಿಡ್ತಾರೆ, ಎ ಪಿ ಎಲ್ ಮಾಡಿಬಿಡ್ತಾರೆ. ಸೊ ನಿಮ್ಮದು ಅಗ್ರಿಮೆಂಟ್ ಹೆಂಗಿರಬೇಕು ಅಂದರೆ ಒಂದು ಐವತ್ತು ಸಾವಿರ ಅರವತ್ತು ಸಾವಿರ ಅಡ್ವಾನ್ಸ್ ಇರಬೇಕು, ಮತ್ತು ಒಂದು ಐದು ಇಲ್ಲ ಐದಿಲ್ಲ ಆರು ಏಳು ಸಾವಿರ ನಿಮ್ಮದು ಬಾಡಿಗೆ ಇರಬೇಕು, ಇಷ್ಟೇ ಇರಬೇಕು. ಜಾಸ್ತಿ ಇದ್ದರೆ ಎ ಪಿ ಎಲ್ ಮಾಡಿಬಿಡ್ತಾರೆ. ಇದು ಒಂದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಕರೆಂಟ್ ಬಿಲ್ಲು ಅಷ್ಟೇ ಸಾವಿರ ರೂಪಾಯಿ ಒಳಗಡೆ ಇರಬೇಕು. ನಿಮ್ಮ ಬಿಲ್ಲು ಎಷ್ಟು ಬಂದಿರಬೇಕು, ಸಾವಿರ ರೂಪಾಯಿ ಒಳಗಡೆ ಬಂದಿರಬೇಕು. ಸಾವಿರ ಮೇಲೆ ದಾಟಿದರೆ ಇವ್ರದ್ದು ಜಾಸ್ತಿ ಎಲ್ಲ ಇವಾಗ ಫ್ರಿಜ್ಜು ಅದು ಇದು ಎಲ್ಲ ಇರುತ್ತೆ, ಒಬ್ಬೊಬ್ಬರಿಗೆ ಸಾವಿರ ರೂಪಾಯಿ ಮೇಲೆ ಬರುತ್ತೆ. ಆ ಥರ ಕರೆಂಟ್ ಬಿಲ್ ತೊಗೊಂಡು ಹೋಗಬೇಡಿ. ಯಾವುದು ಸಾವಿರ ರೂಪಾಯಿ ಒಳಗಡೆ ಇದೆಯೋ ಆ ಥರ ಕರೆಂಟ್ ಬಿಲ್ನ ನೀವು ತೊಗೊಂಡು ಹೋಗ್ಬೇಕು ತೊಗೊಂಡು ಹೋಗಬೇಕು. ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ ಕೇಳಿ, ಆಧಾರ್ ಕಾರ್ಡು, ರೇಷನ್ ಕಾರ್ಡು ಮತ್ತು sorry ration card, Aadhaar card, ಎಲ್ರದ್ದು ಆಧಾರ್ card, ಎಕ್ನಾಲೇಜ್ಮೆಂಟು ಮತ್ತು income certificate, agreement, current bill ಇಷ್ಟೆಲ್ಲ ಬೇಕು ನಿಮಗೆ. ಕಾರ್ಡ್ ತೊಗೊತಾ ಇದ್ದಾರೆ, ಕಾರ್ಡ್ ಇಶ್ಯೂ ಮಾಡ್ತಾ ಇದ್ದಾರೆ. ಬೇಗ ಬೇಗ ಹೋಗಿ ನೀವು ಕಾರ್ಡ್ ತೊಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಕಾರ್ಡ್ ಅಪ್ಲೈ ಮಾಡೋಕ್ಕಲ್ಲ, ಕಾರ್ಡ್ ಕೊಡೋಕ್ಕೆ ಬಿಟ್ಟಿದ್ದಾರೆ. ಸೊ ಹಾಗಾಗಿ ಕಾರ್ಡ್ನ ಎಲ್ಲರೂ ಹೋಗಿ ತೊಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮೆಡಿಕಲ್ ಇಶ್ಯೂ ಇರೋರಿಗಂತೂ ಫಸ್ಟು ಮೆಡಿಕಲ್ ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಿ ನೀವು ಫುಡ್ ಆಫೀಸ್ಗೆ ಹೋಗಿ ಕೊಟ್ಟರೆ ಆವಾಗಲೇ ವಿದಿನ್ ಫೈವ್ ಟು ಟೆನ್ ಮಿನಿಟ್ಸಲ್ಲಿ ನಿಮಗೆ ಕಾರ್ಡ್ ಇಶ್ಯೂ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನೀವೆಲ್ಲರೂ ವಿದ್ ಲೇಟ್ ಮಾಡದೆ ಹೋಗಿ ಬೇಗ ಬೇಗ ಕಾರ್ಡ್ ತೊಗೊಂಡು ಅದೇ ಎರಡು ದಿವಸ ಆದಮೇಲೆ ನಿಮಗೆ ಏನಾಗುತ್ತೆ ಅಂತಂದರೆ ಗೃಹಲಕ್ಷ್ಮಿನೂ ಅಪ್ಲೈ ಮಾಡ್ಕೋಬೋದು. ಇದು ಗೃಹಲಕ್ಷ್ಮಿಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಅಲ್ವಾ. ಸೊ ಗೃಹಲಕ್ಷ್ಮಿ ನೀವು ಅಪ್ಲೈ ಮಾಡ್ಕೋಬೋದು. ಇನ್ನು ಇನ್ನೊಂದು ಗೃಹಲಕ್ಷ್ಮಿಯರಿಗೆ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ ನಿಮಗೆ ಇವಾಗ ಲೆವೆಂತ್ ಇನ್ಸ್ಟಾಲ್ಮೆಂಟ್ ಯಾರಿಗೆ ಬಂದಿಲ್ಲ ಅಂದರೆ ಹನ್ನೊಂದನೇ ಕಂತಿನ ಅಮೌಂಟು ಯಾರಿಗೆ ಬಂದಿಲ್ಲ ಅವ್ರಿಗೆ ಮತ್ತೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅವರು ನಮ್ಮ ಮಾನ್ಯ ಸಚಿವೆಯಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿಕೆ ಕೊಟ್ಟ ಪ್ರಕಾರ ಅವರು ಆಲ್ರೆಡಿ ತ್ರೀ ಮಂತ್ಸುದು ನಮಗೆ ಅಮೌಂಟು ರಿಲೀಸ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ರಿಲೀಸ್ ಮಾಡಿದ್ದೀನಿ ಅಂತಂದರೆ ಯಾವುದು ಇವಾಗ ನಮಗೆ ಆಗಸ್ಟ್ವರೆಗೂ ನಮಗೆ ಅಮೌಂಟ್ ಬರಬೇಕು ಅಲ್ವಾ. ಜೂನು, ಜುಲೈ, ಆಗಸ್ಟು ಮೂರು ತಿಂಗಳದು ನಮಗೆ ಅಮೌಂಟ್ ಬಂದು ಬರಬೇಕು. ಬಟ್ ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಜನಕ್ಕೆ ಏನಾಗಿದೆ ಅಂತಂದರೆ ಹನ್ನೊಂದನೇ ಕಂತಿನ ಅಮೌಂಟು ಬಂದಿದೆ. ಬಟ್ ಇನ್ನು ಟೆನ್ ಪರ್ಸೆಂಟ್ ಏನಾಗಿದೆ ಅಂತಂದರೆ ಇನ್ನೂ ಬಂದಿಲ್ಲ. ಎರಡು ಸಾವಿರ ಏನಿದೆ ಅದು ಬಂದಿಲ್ಲ. ಸೊ ಅವರೇ ಹೇಳಿ ಹೇಳಿಕೆ ಕೊಟ್ಟ ಪ್ರಕಾರ ಏನಾಗಿದೆ ಅಂತಂದರೆ ಮೂರು ಮೂರು ತಿಂಗಳದು ನಾವು ಒಂದೇ ಸಾರಿ ಹಾಕ್ತೀವಿ, ಆಗಸ್ಟ್ ಇಪ್ಪತ್ತೈದನೇ ತಾರೀಕಿಂದನೇ ನಾವು ರಿಲೀಸ್. ನಾನು ನೆನ್ನೆನೇ ಹೇಳಿದ್ದೆ ಈ ವಿಡಿಯೋದ ವಿಡಿಯೋ ಮುಖಾಂತರ, ಏನಪ್ಪ ಅಂತಂದರೆ ಆಗಸ್ಟ್ ಇಪ್ಪತ್ತೈದನೇ ತಾರೀಕಿಂದನೇ ಅವರು ರಿಲೀಸ್ ಮಾಡ್ತಾರಂತೆ. ಸೊ ಯಾರು ವರಿ ಮಾಡ್ಕೋಬೇಡಿ, ಎಲ್ರಿಗೂ ಬರುತ್ತೆ ಅಂತ ಹೇಳಿಬಿಟ್ಟಿದ್ದೆ. ಸೊ ಹಾಗಾಗಿ ನಾನು ಲಾಸ್ಟಲ್ಲಿ ಅವರು ಮ್ಯಾ ನಮ್ಮ ಮಾನ್ಯ ಸಚಿವೆಯಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿ ಹೇಳಿದ ಮಾತುಗಳನ್ನ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಬಟ್ ದಯವಿಟ್ಟು ಎಕ್ಸ್ಟ್ರೀಮ್ಲಿ ಸಾರಿ, ಯಾಕಂದರೆ ನನಗೆ ಆ ವಿಡಿಯೋ ಆ್ಯಡ್ ಮಾಡಿದ ತಕ್ಷಣ ನನಗೆ ಕಾಪಿರೈಟ್ ಬರ್ತಾಯಿತ್ತು. ಸೊ ಹಾಗಾಗಿ ನಾನು ಅದನ್ನು ಡಿಲೀಟ್ ಮಾಡಿಬಿಟ್ಟು ನಾನೇನು ಮಾತಾಡಿದ್ದೀನಿ ಅದನ್ನು ಮಾತ್ರ ನಾನು ಶೇರ್ ಮಾಡಿದ್ದೀನಿ, ಓಕೆನಾ? ಬೇಕಾದರೆ ಆ ಲಿಂಕ್ನ ನಾನು ಶೇರ್ ಮಾಡ್ಬೋದು ನಿಮ್ಮ ಜೊತೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದನ್ನು ನೀವು ಆ ನ್ಯೂಸ್ನ ಫ್ರೀ ಇದ್ದಾಗ ನೋಡ್ಬೋದು ಅಂತ ಹೇಳ್ತೀನಿ. ಇನ್ನು ಅಕ್ಕಿ ಅಕ್ಕಿ ಅಮೌಂಟು ತುಂಬ ಜನಕ್ಕೆ ಜೂನ್ ತಿಂಗಳದೇ ಬಂದಿಲ್ಲ, ಇನ್ಕ್ಲೂಡಿಂಗ್ ಮೀ, ನನಗೂ ಬಂದಿಲ್ಲ ಜೂನ್ ತಿಂಗಳದು. ಸೊ ಹಾಗಾಗಿ ಇನ್ನು ಮುಂದೆ ನಾವು ಅಕ್ಕಿ ಹಣ ಹಾಕಲ್ಲ. ಅದ್ರ ಜೊತೆಗೆ ಅವರು ಫಸ್ಟೇ ಹೇಳಿದರು, ಯಾವಾಗ ಗೊತ್ತಾ, ಯಾವಾಗ ಅನ್ನಭಾಗ್ಯ ಹಣ ರಿಲೀಸ್ ಆಗ್ತಾಯಿತ್ತು ಆವಾಗಲೇ ಹೇಳಿದರು. ಏನಪ್ಪ ಅಂತಂದರೆ ನಾವು ಯಾವಾಗ ಯಾವಾಗ ನಮಗೆ ಅಕ್ಕಿ ಕೊ ಇವಾಗ ಸದ್ಯಕ್ಕೆ ನಮಗೆ ಅಕ್ಕಿ ಸಿಗ್ತಾ ಇಲ್ಲ. ಸೊ ನಮಗೆ ಅಕ್ಕಿ ಸಿಗೋಕ್ಕೆ ಸ್ಟಾರ್ಟ್ ಆದರೆ ನಾವು ಅಕ್ಕಿ ಅಮೌಂಟು ಅಂದರೆ ಅನ್ನಭಾಗ್ಯ ಯೋಜನೆ ಕ್ಯಾನ್ಸಲ್ ಮಾಡಿಬಿಟ್ಟು ನಾವು ಅಕ್ಕಿ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅಂತ. ಸೊ ಹಾಗಾಗಿ ಇವಾಗ ತುಂಬ ಜನ ಏನು ಮಾಡ್ತಾ ಇದ್ದಾರೆ ಅಂತಂದರೆ ನಮಗೆ ಅಕ್ಕಿ ಬೇಡ, ಅದ್ರ ಬದಲು ಬೇರೆ ದಿನಸಿಗಳು ಕೊಡಿ ಅಂತ ಪ್ರಚಾರ ಮಾಡ್ತಾ ಇರೋದು ಎಲ್ಲರ ಕಿವಿಗೂ ಬಿದ್ದಿರುತ್ತೆ, ಓಕೆನಾ? ಸೊ ಹಾಗಾಗಿ ಇವಾಗ ನಿಮ್ಮ ನಿಮ್ಮದು ಮೈಂಡಲ್ಲಿ ಏನಿದೆ ಅಂತ ನೀವು ತಿಳಿಸ್ಬೋದು. ಸೊ ನನ್ನ ನನ್ನ ಮನಸ್ಸಲ್ಲಿ ಏನಿದೆ, ನನ್ನ ಮೈಂಡಲ್ಲಿ ಏನಿದೆ ಅಂತ ಹೇಳಿ ಹೇಳಿಕೆ ಕೊಟ್ಟೋ ಪ್ರಕಾರ ಕೊಡೋ ಪ್ರಕಾರ ಒಂದು ಐದು ಕೆ ಜಿ ಅಕ್ಕಿ ಕೊಡಲಿ, ಮತ್ತು ಇನ್ನೇನು ಮಿಕ್ಕಿದ ಐದು ಕೆ ಜಿದೇನಿದೆ ಅದು ದಿನಸಿಗಳು ಕೊಡಲಿ. ಯಾಕಂದರೆ ತುಂಬ ಜನ ಇದೇ ಅಕ್ಕಿನೂ ತಿನ್ನೋರಿದ್ದಾರೆ. ಇದೇ ಅಕ್ಕಿನ ಅಕ್ಕಿ ಅಂದರೆ ಸೊಸೈಟಿ ಅಕ್ಕಿ ಏನಿರುತ್ತೆ ಅದನ್ನೇ ತಿಂದ್ಬಿಟ್ಟು ಜೀವನ ಮಾಡೋರಿದ್ದಾರೆ. ಸೊ ಹಾಗಾಗಿ ಈ ಬರೋ ಅಕ್ಕಿನ ನಿಲ್ಲಿಸ್ಬಿಟ್ಟು ಪಾಪ ಬಡವ್ರಿಗೆ ತೊಂದರೆ ಆಗುತ್ತೆ ಅಂತಲೇ ಹೇಳ್ಬೋದು ಅಲ್ವಾ? ಯಾಕಂದರೆ ಇವಾಗ ನಮ್ಮಂಥವ್ರು ಏನು ಮಾಡ್ತೀವಿ, ನಾವು ಸ್ವಲ್ಪ ಚೆನ್ನಾಗಿರೋ ಅಕ್ಕಿ ತೊಗೊತೀವಿ, ಆ ಅಕ್ಕಿ ಏನು ಮಾಡ್ತೀವಿ ಇಡ್ಲಿಗೋ ದೋಸೆಗೋ ಎಲ್ಲ ಹಾಕ್ಕೊಂಡು ಇದು ಮಾಡ್ತೀವಿ. ಬಟ್ ತುಂಬ ಜನ ಬಡವ್ರು ಏನು ಮಾಡ್ತಾರೆ, ಇನ್ನೂ ಇದೇ ಅಕ್ಕಿನೂ ತಿಂತಾರೆ. ಇರೋರು ಇದೇ ಅಕ್ಕಿ ರೂಢಿ ಆಗೋರು ಇದೇ ಅಕ್ಕಿನೇ ತಿಂತಾರೆ, ಚೆನ್ನಾಗಿರೋ ಅಕ್ಕಿ ಅವ್ರಿಗೆ ಹೋಗೋದೇ ಇಲ್ಲ. ಸೊ ಹಾಗಾಗಿ ಎಷ್ಟೋ ಜನ ಅಂಥವ್ರು ಇದ್ದಾರೆ. ಸೊ ಹಾಗಾಗಿ ಅಕ್ಕಿ ಐದು ಕೆ ಜಿ ಅಕ್ಕಿ ಕೊಡಲಿ, ಐದು ಕೆ ಜಿದು ಬೇರೆ ಬೇಕಾದರೆ ದಿನಸಿಗಳು ಕೊಡಲಿ, ಅಥವಾ ಮೊದಲು ಹೇಗೆ ಹತ್ತು ಕೆ ಜಿ ಅಕ್ಕಿ ಕೊಡ್ತಾಯಿದ್ರು ಅದೇ ಪ್ರಕಾರನೂ ಕೊಟ್ಟರೇನು ಓಕೆ. ಯಾಕಂದರೆ ದಿನಸಿಗಳಂತಂದರೆ ಇವ್ರು ಏನು ಮಾಡ್ತಾರೆ ಗೊತ್ತಾ, ಸೊಸೈಟಿಯವರು ಚೆನ್ನಾಗಿರಲ್ಲ. ನಾನು ಹೇಳಿದರೆ ಎಲ್ರಿಗೂ ಕೋಪ ಬರುತ್ತೆ, ಹೇಳಬೇಕು. ಏನು ಮಾಡ್ತಾರೆ ಅಂತಂದರೆ ಇದನ್ನು ದುಡ್ಡಿಂದ ಮಾರಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸೊ ಹಾಗಾಗಿ ಬೇಡವೇ ಬೇಡ, ಹತ್ತು ಕೆ ಜಿ ಅಕ್ಕಿನೇ ಕೊಟ್ಬಿಡಲಿ, ಅವ್ರು ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಓಕೆ, ಇವರು ನಿಯತ್ತಾಗಿ ಒಂದು ಐದು ಕೆ ಜಿದು ದಿನಸಿ ಏನು ಅಕ್ಕಿ ಇರುತ್ತಲ್ಲ, ಐದು ಕೆ ಜಿ ಅಕ್ಕಿ ಪ್ರಕಾರ ಬೇರೆ ದಿನಸಿಗಳು ಕೊಟ್ಟರೆ ಅದು ಓಕೆ ಓಕೆ ಓಕೆನಾ. ಮತ್ತು ಇನ್ನು ಐದು ಕೆ ಜಿ ಮಾತ್ರ ಇವರು ನಿಲ್ಲಿಸಬಾರ್ದು ಅಂತಲೇ ಹೇಳ್ತೀನಿ, ಯಾಕಂದರೆ ತುಂಬ ಜನ ಅದೇ ತಿನ್ನೋರಿದ್ದಾರೆ. ಸೊ ಗೃಹಲಕ್ಷ್ಮಿಯರಿಗೆ ಒಟ್ಟಿಗೆ ಆರು ಸಾವಿರ ಬರುತ್ತೆ, ಎಲ್ರಿಗೂ ಗುಡ್ ನ್ಯೂಸು ಅಲ್ವಾ. ಇವತ್ತು ಭರ್ಜರಿ ಮೂರು ಮೂರು ಗುಡ್ ನ್ಯೂಸು ಒಂದೇ ಸಾರಿ ಕೊಟ್ಟಿದ್ದೀನಿ ನಾನು. ಏನೇನಪ್ಪ ಅಂತಂದರೆ ಅಕ್ಕಿ ಅಮೌಂಟ್ ಕ್ಯಾನ್ಸಲ್ ಮಾಡಿಬಿಟ್ಟು ದಿನಸಿ ಕೊಡ್ತಾರೆ, ಇಲ್ಲ ಮಿಕ್ಕಿದ ಹತ್ತು ಕೆ ಜಿ ಅಕ್ಕಿನೇ ಕೊಡ್ತಾರೆ. ಬಟ್ ಒಟ್ಟಿನಲ್ಲಿ ನಿಮಗೆ ಇನ್ನು ಮುಂದೆ ಅಕ್ಕಿ ಕ್ಯಾನ್ಸಲ್, ಓಕೆನಾ. ಚರ್ಚೆ ನಡೀತಾ ಇದೆ, ಸೊ ಹಾಗಾಗಿ ಅಕ್ಕಿ ಅಮೌಂಟು ಕ್ಯಾನ್ಸಲು. ಹೇಳಬೇಕು ಅಂದರೆ ಅಕ್ಕಿ ಅಮೌಂಟು ಒಂಥರ ಎಲ್ರಿಗೂ ಹೆಲ್ಪ್ ಆಗಿದೆ. ಬಟ್ don't worry, ಬ ಎಷ್ಟು ಇಷ್ಟು ದಿವಸ ಇತ್ತು ತಿನ್ನೋದು ಅಕ್ಕಿ ಅಮೌಂಟ್ ಋಣ, ಇವಾಗ ಇಲ್ಲ ಅಂತ ಅಂದ್ಕೊಂಡು. ಬಟ್ ಗೃಹಲಕ್ಷ್ಮಿ ಸ್ಟಾಪ್ ಮಾಡ್ತಾ ಇಲ್ವಲ್ಲ, ಅದು ಒಂದು ಗ್ರೇಟ್ ಅಂತ ಅನ್ಬೋದು ಅಲ್ವಾ. ಸೊ ಹಾಗಾಗಿ ಮತ್ತೆ ಏನಪ್ಪ ಅಂತಂದರೆ ನಮಗೆ ಇವಾಗ ಗೃಹಲಕ್ಷ್ಮಿ ಮೂರು ತಿಂಗಳದು ಒಂದೇ ಸಾರಿ ಅಮೌಂಟ್ ಬರುತ್ತೆ. ಅಂದರೆ ಒಟ್ಟು ಟೋಟಲು ಆರು ಸಾವಿರ, ಬರದೇ ಇರೋರಿಗೆ ಆರು ಸಾವಿರ, ಬಂದಿರೋರಿಗೆ ನಾಲ್ಕು ಸಾವಿರ ಒಟ್ಟಿಗೆ ಬರುತ್ತೆ. ಸೊ ಫೈನಾನ್ಸಲ್ಲಿ ಅಮೌಂಟೇ ಇಲ್ಲ ಅಂತಾರೆ, ಬರೀ ಎರಡು ಸಾವಿರ ಎರಡೂವರೆ ಸಾವಿರ ಕೋಟಿ ರಿಲೀಸ್ ಮಾಡಿದರು, ಇನ್ನು ಮುಂದೆ ಏನು ಮಾಡ್ತಾರೆ ಅಂತಂದರೆ ಅವರು ಆಲ್ರೆಡಿ ರಿಲೀಸ್ ಮಾಡಿದಾರಂತೆ. ಸೊ ಹಾಗಾಗಿ ನಾವು ಇವಾಗ ಗೃಹಲಕ್ಷ್ಮಿ ಬಗ್ಗೆ ಅಂದರೆ ಬ್ಯಾಡ್ ಬ್ಯಾಡ್ ವೀಡಿಯೋಸ್ ಹಾಕಂಗಿಲ್ಲ, ನಾವು ಮೂರು ತಿಂಗಳದು ಒಂದೇ ಸಾರಿ ರಿಲೀಸ್ ಮಾಡಿದ್ದೀವಿ ಅಂತ ಸ್ವತಃ ಸ ನಮ್ಮ ಮಾನ್ಯ ಸಚಿವರಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಹೇಳಿಕೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಮಗೆ ಇವಾಗ ರೇಷನ್ ಕಾರ್ಡ್ ಕೊಡ್ತಾ ಇದ್ದಾರೆ. ರೇಷನ್ ಕಾರ್ಡು ಯಾರ್ಯಾರು ಇಶ್ಯೂ ಮಾಡ್ಕೊಂಡಿಲ್ಲ, ಎರಡು ಸಾವಿರದ ಇಪ್ಪತ್ತ್ಮೂರು ಅಲ್ಲಿ ಯಾರು ಅಪ್ಲೈ ಮಾಡಿದರೆ ಅವ್ರಿಗೆಲ್ಲ ಕಾರ್ಡ್ ಕೊಡ್ತಾ ಇದ್ದಾರೆ, ಡೈರೆಕ್ಟ್ ಹೋಗಿ ಕಾರ್ಡ್ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಎರಡನೇ ಗುಡ್ ನ್ಯೂಸ್ ಬಂದುಬಿಟ್ಟು ನಿಮಗೆ ಗೃಹಲಕ್ಷ್ಮಿ ಮೂರು ತಿಂಗಳದು ಒಂದೇ ಸಾರಿ ಬರುತ್ತೆ. ಯಾರ್ಯಾರಿಗೆ ಹನ್ನೊಂದನೇ ಕಂತಿನ ಅಮೌಂಟ್ ಬಂದಿದೆ ಅವ್ರಿಗೆ ಎರಡು ತಿಂಗಳದು ನಾಲ್ಕು ಸಾವಿರ ಒಂದೇ ಬರುತ್ತೆ. ಅಂತಂದರೆ ಯಾವಾಗ ಇದು ಪೆಂಡಿಂಗ್ ಬ ಅಮೌಂಟ್ ಬಂದಿದೆ ಅಲ್ಲ, ಪೆಂಡಿಂಗ್ ಇದೆ ಅಲ್ಲ ಎರಡು ತಿಂಗಳದ ಅಮೌಂಟು, ಅದು ಅವರು ಈ ತಿಂಗಳಲ್ಲೇ ಅವ್ರಿಗೆ ಬರ್ಡನ್ ಆಗುತ್ತೆ. ಸೊ ಹಾಗಾಗಿ ಈ ತಿಂಗಳಲ್ಲೇ ನಾವು ಅದನ್ನು ಇದು ಮಾಡಿಬಿಡ್ತೀವಿ, ಮುಗಿಸ್ಬಿಡ್ತೀವಿ. ಯಾಕಂದರೆ ಅವ್ರಿಗೆ ನೆಕ್ಸ್ಟ್ ಮಂತಿಂದ ಕಂಟಿನ್ಯೂಯೇಷನ್ ಆಗುತ್ತಲ್ವ, ಅವ್ರಿಗೂ ಸ್ವಲ್ಪ ಟೆನ್ಷನ್ ಫ್ರೀ ಇರುತ್ತೆ ಅಲ್ವಾ. ಸೊ ಮೇನ್ ಥೀಮ್ ಬಂದುಬಿಟ್ಟು ಗೃಹಲಕ್ಷ್ಮಿ ಏನೋ ಬಂದೇ ಬರುತ್ತೆ. ಸೊ ನೀವು ಮೇನ್ ಥೀಮ್ ಬಂದುಬಿಟ್ಟು ರೇಷನ್ ಕಾರ್ಡ್ ಯಾರ್ಯಾರಿಗಿಲ್ಲ ಅವ್ರು ಹೋಗಿ ತಗೊಳ್ಳಿ. ರೇಷನ್ ಕಾರ್ಡ್ ಅಪ್ಲೈ ಇಲ್ಲ, ನಾನು ಇನ್ನೊಂದು ಸಾರಿ ಪದೇ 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 ಹೇಳ್ತಾನೆ ಇದ್ದೀನಿ, ರೇಷನ್ ಕಾರ್ಡ್ ಅಪ್ಲೈ ಮಾಡೋಕ್ಕಿಲ್ಲ, ಕೊಡೋಕೆ ಬಿಡ್ತಾ ಇದ್ದಾರೆ. ಇದಕ್ಕೆ ಡಾಕ್ಯುಮೆಂಟ್ಸ್ ಬೇಕಾಗುವ ಡಾಕ್ಯುಮೆಂಟ್ಸು ಆಧಾರ್ ಕಾರ್ಡು, ಎಲ್ರದ್ದು ಆಧಾರ್ ಕಾರ್ಡು, ಎಕ್ನಾಲೇಜ್ಮೆಂಟ್ ಎಲ್ಲ ಎಷ್ಟು ಜನ ಇದ್ದೀರಾ ಅವ್ರದ್ದೆಲ್ಲ ಆಧಾರ್ ಕಾರ್ಡು, ಮತ್ತು ಏನಪ್ಪ ಅಂತಂದರೆ ನಿಮಗೆ ಇನ್ಕಮ್ ಸರ್ಟಿಫಿಕೇಟು, ಮತ್ತು ಮನೆ ಅಗ್ರಿಮೆಂಟು, ಕರೆಂಟ್ ಬಿಲ್ಲು, ಮತ್ತು ಏನಪ್ಪ ಅಂತಂದರೆ ಇನ್ನೇನು ಹೇಳಿ ನೆನಪೋದ್ನ ನಾನೇನಾದರೂ ಇಲ್ಲ, ಇಷ್ಟೇ. Aadhaar card, acknowledgement, income certificate, agreement, current bill ಇಷ್ಟೆಲ್ಲ ಇರಬೇಕು ನಿಮಗೆ. ಇಷ್ಟೆಲ್ಲ ತೊಗೊಂಡು ನೀವು ಫುಡ್ ಆಫೀಸ್ಗೆ ಸಬ್ಮಿಟ್ ಮಾಡಿದರೆ ಆವಾಗಲೇ ಕಾರ್ಡ್ ಇಶ್ಯೂ ಮಾಡ್ತಾ ಇದ್ದಾರೆ. ನೀವು ಗೃಹಲಕ್ಷ್ಮಿನೂ ಅಪ್ಲೈ ಮಾಡ್ಕೋಬೋದು ಕಾರ್ಡ್ ತೊಗೊಂಡ್ಮೇಲೆ. ಸೊ ಇದು ಒಂದು ಗುಡ್ ಇನ್ಫಾರ್ಮೇಷನ್ ಅಂತಲೇ ಅನ್ಕೋಬೋದು ಅಲ್ವಾ. ಸೊ ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.